ಹಾಯ್ ಎಲ್ರಿಗೂ ನಮಸ್ಕಾರ, welcome back to Naganidhi Gowda YouTube channel. So ಅಕ್ಕ ಬರ್ತಿದ್ದಾಳೆ ಅಂತ ನಾವೆಲ್ಲರೂ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀವಿ. ನಮ್ಮ ಬ್ರದರ್ಸ್ ಇಬ್ರು ಇಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಯ್ ಮಾಡಿ ಇಬ್ರು. ಸರಿ ಆಯ್ತು, ಕಟ್ ಮಾಡಿದೆ ವಿಡಿಯೋ. ಹಾಯ್ ಮಾಡು.
ಕೈ ಮಾಡ.
ಹಾಕಿ ತೊಳಿತಿದ್ದೆ.
ಅಡಿಲ್ಲ ಬೇಡ.
ಅಡ್ಡಿಲ್ಲ ಮಾಡು, ನಾ ಅದನ್ನ ಕಟ್ ಮಾಡ್ತೀನಿ, ಕೆಲಸ ಮಾಡೋದು ಹಾಕೋದಿಲ್ಲ.
ಪಕ್ಕ.
ಹಾ, ಪಕ್ಕ ಹಾಕೋದಿಲ್ಲ.
ಈ ಕಡೆ ಹಾಕ್ತಿಯಲ್ಲ.
ಇಲ್ಲ ಇಲ್ಲ, ಹಾಕೋದಿಲ್ಲ. ಹಾಯ್. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ಹಳ್ಳಿ ಪವರಲ್ಲಿ ಅಕ್ಕ ಪಾರ್ಟಿಸಿಪೇಟ್ ಮಾಡ್ತಾ ಇದ್ಲು. ಬಟ್ ಬ್ಯಾಡ್ ಲಕ್ ನಾಮಿನೇಷನ್ ಆಗಿ ಮನೆಗೆ ಬರ್ತಾ ಇದ್ದಾಳೆ. ಸೊ ಅದಕ್ಕೆ ನಾವೆಲ್ಲ ಮನೇನ ಕ್ಲೀನ್ ಮಾಡಿ ಇಡೋಣ ಅಂದ್ಕೊಂಡು ನಾನು ತಮ್ಮ ಎಲ್ಲ ಸೇರಿಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ. ರಂಗೋಲಿ ಹಾಕ್ಲಿಕ್ಕೆ ಬರೋದಿಲ್ಲ ಅಂದರೆ ಈ ಥರ ಗೆರೆ ಎಳ್ದಿಟ್ರೆ ಸಿಂಪಲ್ ಆಗ್ತಿತ್ತು. ಏನಂತೀಯ ತಮ್ಮ? ಸುಮ್ಮನೆ ಹೂವಲ್ಲ. ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಮಿಸ್ಟರ್ ಸುಹಾಸ್.
ಸುಭಾಷ್.
ಗಜಾನನಂ ಭೂತಗಣಾದಿಸೇವಿತಂ ಕಪಿತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಯಾ ಕುಂದೇಂದು ತುಷಾರಹಾರಧವಳಾ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾವರದಂಡಮಂಡಿತಕರ.
ಏನಂದ್ರೆ ಇಲ್ಲಿರೋರು ಯಾರಿಗೂ ಪಾಯಸ ಮಾಡ್ಲಿಕ್ಕೆ ಬರೋದಿಲ್ಲ. ಹಂಗಾಗಿ ರೆಡಿಮೇಡ್ ಪ್ಯಾಕೆಟ್ನ ತಂದ್ಬಿಟ್ಟು ಹಾಲಲ್ಲಿ ಹಾಕ್ಬಿಟ್ಟು ಪಾಯಸ ಮಾಡೋಣ, ಸ್ವೀಟ್ ಮಾಡೋಣ ಅಂತ ಹೇಳಿ ಶುರು ಮಾಡ್ಕೊಂಡಿದ್ವಿ. ಇವನೊಬ್ಬ ಮರ್ಯಾದೆ ಮಾಡ್ಕೊಳ್ತಾನೆ, ಇನ್ನೊಬ್ಬ ಅವನೇ ತೋರಿಸ್ತೇ ಇರಿ, ಮುಖನೇ ಕ್ಯಾಮ್ರಾಗೆ ತೋರಿಸಲ್ಲ. ಕ್ಯಾಮ್ರಾಗ್ ಬನ್ನಿ ಅಂದ್ರೆ ಇಬ್ರು ಕ್ಯಾಮ್ರಾಗ್ ಬರೋದಿಲ್ಲ ನೋಡಿ. ಧೂಪದ ಹೊಗೆ ಎಲ್ಲ ಕೊಟ್ಬಿಟ್ಟು ಅಕ್ಕ ಬರ್ತಾಳೆ ಅಂತ ಪೂಜೆ ಎಲ್ಲ ಮಾಡಿ ಧಾಮ್ ಧೂಮಾಗಿ ರೆಡಿ ಮಾಡಿದ್ವಿ. ನೋಡೋಣ. ಇದು ಪಾಯಸ ಅಂತ ಹೇಳ್ಬಿಟ್ಟೆ, ಪಾಯಸ ಅಲ್ಲ ಖೀರಿದು. ಈಗ ಖೀರ್ನ ಮಾಡ್ತಿದ್ದೀನಿ. ಈಗ ಹಾಲು ಕುದೀತಿದೆ, ಇದನ್ನ ಹಾಕ್ತೀನಿ. ಹಾಕ್ಬಿಟ್ರೆ ಮುಗೀತು, ಖೀರ್ ರೆಡಿ. ಇಷ್ಟೇ ಅಲ್ಲ,
ಹ್ಮ್.
ಇಲ್ಲ ಹಾಕ್ಬಿಡ್ಲಾ?
ಹಾಕು ಹಾಕು ಅಕ್ಕ, ಸ್ವೀಟ್ ಹಾಕ್ಬೇಕಾ ಬೇಡವಾ?
ಇಲ್ಲ, ಇದೆ ಈ ವೈಟ್ ಕಲರ್ ಪೌಡರ್ ಇದೆಯಲ್ಲ, ಇದೇ ಸ್ವೀಟು.
ಹ್ಮ್.
ಹೆವಿ ಸ್ವೀಟ್ ಆಗ್ತದೆ ಅದ್ರ ಇದು ಜಾಸ್ತಿ ಸಿಹಿ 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 ಕೊಟ್ಟ.
ಕಡೆ.
ನಮ್ಮೂರ್ ಭಾಷೆಯಲ್ಲಿ ಸಿಹಿ ಕೊಟ್ಟ ಅಂತೀವಿ ಸ್ವೀಟ್ಗೆ. ಜಾಸ್ತಿ ಸ್ವೀಟ್ ಇರೋದನ್ನ ಸಿಹಿ ಕೊಟ್ಟ. ಸಿಹಿಯ ಕಹಿ ಇರೋದನ್ನ ಕಹಿಯ.
ಏನೋ ಒಂದು ರೇಂಜಿಗೆ ಕಷ್ಟಪಟ್ಟು ಇಬ್ಬರೂ ಬಿರಿಯಾನಿ ಮಾಡಿದರು.
ಎಕ್ಸ್ಪೆಕ್ಟ್ ಮಾಡ್ದಂಗೆ ಬಿರಿಯಾನಿನ ಇದು?
ಹಾಂ, ಕೆಲವೊಂದು ತಿನ್ನು.
ತಿನ್ಬು ಕಡಿಲಲ್ಲ, ಅಡಿಲ್ಲ, ಒಂದ್ ರೇಂಜ್ ಚಲೋ ಆಗಲ್ಲ, ಪರವಾಗಿಲ್ಲ. ಹರೀಶ್ ಪರವಾಗಿಲ್ಲ, ಹರೀಶಿಗೆ ಮದ್ವೆ ಮಾಡಿದ್ರೆ ಹೆಂಡತಿಗೆ ಮಾಡೋದು ಕಡಿಲ್ಲ.
ಸರಿ ಮದಿ ಮಾಡು.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಏ ನಿಜ ನನ್ ಮುಖ ಎಲ್ಲ ಹೆಂಗಿದೆ ಅಂದ್ರೆ ಸೀರಿಯಸ್ ಇಲ್ಲ, ಬೇಡ ಕಣ್ರೋ, ಸೀರಿಯಸ್ಲಿ ಬೇಡ.
ಯಾರಿದ್ದ ಯಾರಿದ್ದಾರ? ಅಕ್ಕ ಹೇಳ್ತೀನಿ ಅಂದಿದ್ಯಲ್ಲ, ಹೇಳಲೇ ಇಲ್ವಲ್ಲೇ?
ಈ ನಿಜ ಬೇಡ, ಸೀರಿಯಸ್ಲಿ. ಹೆಂಗ ಹೆಂಗಾಗಿದ್ದೀನಿ ಅಂದ್ರೆ ಪಕ್ಕಾ ಹಳ್ಳಿ ಹುಡುಗಿನೇ ಆಗ್ಬಿಟ್ಟಿದ್ದೀನಿ.
ಬಾ ಬಾ.
ಓ ಮೈ,
ಏನಿಲ್ಲ, ಚೆನ್ನಾಗಿ ಕಾಣಿಸ್ತಿದ್ಯಾ. ಬಾ, ಆರತಿ ಮಾಡ್ತೀನಿ
ಎಂತ ಮೊದಲೇ ಗೊತ್ತಿದ್ರೆ ಸ್ವಲ್ಪ ಮೇಕಪ್ ಆದ್ರೂ ಮೆತ್ಕೊಂಡ್ ಬರ್ತಿದ್ದೆ.
ನೋಡಿದನ್ನ.
Thank you.
ನಾಯಿ ಕಣ್ಣು, ನರಿ ಕಣ್ಣು, ಅಲ್ಲಿರೋ ಅಲ್ಲಿರೋರ್ ಎಲ್ಲಾರ್ ಕಣ್ಣು, ಕಂಟೆಸ್ಟೆಂಟ್ ಕಣ್ಣು, ಎಲ್ಲಾರ್ ಕಣ್ಣುನು ಥು ಥು ಥು.
ಎಲ್ಲರ ಕಣ್ಣು, ಕಂಟೆಸ್ಟೆಂಟ್ ಕಣ್ಣು.
ಹಾ, ಒಂದ್ ಒಂದು ಕೂದಲು ತೆಗ್ದಾಕು, ಕಟ್ ಮಾಡು.
ಎಲ್ಲಿದ್ಯಾ? ಕೂದಲೆಲ್ಲ ಹೋಗ್ಬಿಟ್ಟು ತಮ್ಮ, ನಿಜವಾಗ್ಲೂ ಕಣೋ, ದೂರದಿಂದ ತೆಗಿಯಬೇಕು.
ಇಲ್ಲ, ಅದ್ರಲ್ಲಿ ಹೋಗಿ
ಹಾಂ, ಒಳಗೆ ಬಾ ಅಷ್ಟೇ.
Thank you.
ನೋಡ್ಬೇಡ ಅದನ್ನ ಇವಾಗ. ಸರಿ, ಒಳಗಡೆ ಹೋಗು, ಬಲಗಾಲಿಟ್ಟು ಹೋಗು.
Garbage garbage bag ಇದೆ ಸೀರಿಯಸ್ಲಿ ತಮ್ಮ, ಸಾಕು.
ನಮ್ಮ ಅಕ್ಕ ಸ್ವಲ್ಪ ಮಾತು ಮಾತು ಮಾತು, ಹಾಗಾಗಿ ನಾವೆಲ್ಲ ಅಕ್ಕನ ಮಾತು ಕೇಳ್ತಾ ಕೂತ್ಬಿಟ್ಟಾಯ್ತು. ಕಡೆಗೆ ಹಾಗೆ ಅವಳಿಗೆ ರೆಡಿಯಾಗಿ ಬಾ, ಫ್ರೆಶ್ ಅಪ್ ಆಗಿಬಿಟ್ಟು ಅಂತ ಹೇಳಿಬಿಟ್ಟು ಕಳ್ಸಾಯ್ತು. ಎಂತಕ್ಕೆ ಅಂದರೆ ಸೆಲೆಬ್ರೇಷನ್ ಮಾಡೋಣ, ಕೇಕ್ ಆದರೂ ಕಟ್ ಮಾಡೋಣ ಅಂತ ಹೇಳ್ಕೊಂಡು ಹಾಗೆ ಎಲ್ಲ ರೆಡಿ ಮಾಡ್ಕೊಂತಿದ್ದಾಗಿತ್ತು. ಅಕ್ಕ ರೆಡಿಯಾಗಿ ಬರುವಷ್ಟರಲ್ಲಿ ನಾವಿಲ್ಲೆಲ್ಲ ಫುಲ್ ರೆಡಿ ಮಾಡಿಡುವ ಹೇಳಿ. ಹಾಗೆ ಡೋರ್ ಏನಾದ್ರು ಸಡನ್ನಾಗಿ ಓಪನ್ ಮಾಡಿಬಿಟ್ರೆ ಅಂದ್ಕೊಂಡು ಹರೀಶ ಡೋರ್ನ ಹೋಲ್ಡ್ ಮಾಡಿ ಹಿಡ್ಕೊಂಡಿದ್ದ. ನಾನು ನಾನು ಮತ್ತು ಸುಹಾಸು ಎಲ್ಲ ಕಡೆ ಫುಲ್ ನೀಟ್ ಮಾಡಿ ಅರೇಂಜ್ ಮಾಡಿದ್ವಿ. ಅಕ್ಕ ಬಂದ್ಲು ಹಾಗೇನೆ.
Thank you.
ಇವನ್ ನೋಡು, ಅಲ್ಲೋ ಕೈ ತೊಳ್ಕೊಂಡು.
ಹಳ್ಳಿ ಪವರ್ಗೆ ಹೋಗ್ಬಿಟ್ಟು ಬ್ಲಾಕ್ ಬ್ಯೂಟಿ ಆಗ್ಬಿಟ್ಟು ಬಂದಿದ್ದೀನಿ. ಯಾವಾಗ್ಲೂ ನಂಗೆ ರೇಗಿಸ್ತಾ ಇರ್ತಿದ್ಲು, ತುಂಬಾ ಜೂಮ್ ತರ್ಬೇಡ. ಯಾವಾಗ್ಲೂ ನಂಗೆ ರೇಗಿಸ್ತಾ ಇರ್ತಿದ್ಲು, ನನಗಿಂತ ವೈಟ್ ಕಾಣಿಸ್ತೀನಿ ಅಂತ. ಇವತ್ತು ಬ್ಲಾಕ್ ಅಂಡ್ ವೈಟ್ ಆಗಿದ್ದೀನಿ.
ನಾನು ವೈಟ್ ಆಗಿದ್ದೀನಿ.
ಆ, ತಮ್ಮ ಬಾ. ನನ್ನ ತಮ್ಮಂದಿರು.
ಈ ಕಡೆ ಲೈಟ್ ಲೈಟ್ ಈ ಕಡೆ ಹಿಂಗ್ ಬನ್ನಿ.
ಆ, ನಾನು ಸ್ವಲ್ಪ ಬೆಳೆ ಕಾಣಿಸ್ತೀನಿ. ನನ್ನ ತಮ್ಮಂದಿರು, ತಂಗಿ. ಸೊ ಏನು ಅಂತ ಹೇಳಿದ್ರೆ, ನಂಗೋಸ್ಕರ ಫುಲ್ ಎಲ್ಲ ಅರೇಂಜ್ ಮಾಡಿಬಿಟ್ಟು welcome ಮಾಡಿದ್ರು. ಸೊ
ಇವಳೊಬ್ಬಳದೇ ಮುಖ ಬರ್ತಿದೆ, ನಾನು ಹಿಡ್ಕೋತೀನಿ, ಹೈಟ್ ಇದ್ದೀನಿ.
so thank you so much, thank you so much. ಧ್ವನಿ ಎಲ್ಲ ಬಿದ್ದೋಗ್ಬಿಟ್ಟಿದೆ, but thank you so much, love you.
ಹಾಗೆ ಅಕ್ಕ ಬಂದಿರೋ ಖುಷಿಗೆ ಏನಾದರೂ ಅವಳಿಗೆ ಗಿಫ್ಟ್ ಮಾಡುವ ಅಂತ ಹೇಳ್ಕೊಂಡು ಸ್ಮೈಲಿ ಕುಬೇರನ ಗಿಫ್ಟ್ ಮಾಡಿದೆ. ಎಂತಕ್ಕೆ ಅಂದರೆ ಕುಬೇರನ ಯಾರಾದರೂ ಗಿಫ್ಟಾಗಿ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿದ್ರು. ಹಾಗಾಗಿ ನನ್ನ ಕಡೆಯಿಂದನೇ ಕೊಡೋಣ ಅಂತ ಹೇಳ್ಕೊಂಡು ಒಂದು ಸ್ಮೈಲಿ ಕುಬೇರನ ಗಿಫ್ಟಾಗಿ ಕೊಟ್ಟೆ. ಅವಳಿಗೆ ಒಳ್ಳೇದಾಗಲಿ ಅನ್ ಅವಳಿಗೆ ಒಳ್ಳೆ ಏಳಿಗೆ ಆಗಲಿ ಅಂತ ಹೇಳ್ಕೊಂಡು ಒಂದು ಒಳ್ಳೆ ವಿಶ್ ಮಾಡಿಬಿಟ್ಟು ಕೊಟ್ಟೆ. ಹಾಗೆ ಅಕ್ಕ ಬರ್ತದೆ ಅಂತ ಹೇಳಿ ಖುಷಿಗೆ ಖೀರ್ ಮಾಡಿದ್ನಾ, ಅದನ್ನು ತಿನ್ನಿಸ್ದೆ. ಹಂಗೆ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ವಿಶ್ ಮಾಡಿದೆ. ಅಕ್ಕನೂ ನಂಗೆ ತಿನ್ನಿಸ್ಬಿಟ್ಟು ನನಗೂ ವಿಶ್ ಮಾಡ್ತು. ಹಾಗೆ ಇವತ್ತಿನ ದಿನನ ಈ ಥರ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ವಿ ಕಾಣಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ ಮಾರ್ರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.